DevanahalliAirport customs ಅಧಿಕಾರಿಗಳ ಭರ್ಜರಿ ಕಾರ್ಯಾಚರಣೆ. ಎರಡು ಪಾಯಿಂಟ್ ಐದು ಕೆಜಿ ಮೆಥಾಂಪೆಟಮೈನ್ ಎಂಬ ಗಾಂಜಾ ವಶ. ನವದೆಹಲಿಯಿಂದ ಬೆಂಗಳೂರಿಗೆ ಸಾಗಣೆ. ಗಾಂಜಾವನ್ನು ಪ್ಯಾಕೆಟ್ ಮಾಡಿದ ಮಹಿಳೆ. ನೈಜೀರಿಯಾ ಮೂಲದ ವೆರೋನಿಕಾ ಬಂಧಿತ ಮಹಿಳೆ. ದೆಹಲಿಯಿಂದ ಬೆಂಗಳೂರಿಗೆ ಪ್ರಯಾಣಿಸುವ ವೇಳೆ ವಶಕ್ಕೆ ಪಡೆದ ಅಧಿಕಾರಿಗಳು. ಆಕಾಶ್ ಏರ್ಲೈನ್ಸ್ ಕ್ಯೂಪಿ ಒಂದು ಎಂಟು ಒಂದು ಎರಡು ವಿಮಾನದಲ್ಲಿ ಪ್ರಯಾಣ. ಮಹಿಳೆಯನ್ನು ವಶಕ್ಕೆ ಪಡೆದ ಕಸ್ಟಮ್ಸ್ ಅಧಿಕಾರಿಗಳು. NDPSAct ಅಡಿಯಲ್ಲಿ ಪ್ರಕರಣ ದಾಖಲು. NDPSAct ಅಡಿಯಲ್ಲಿ ಪ್ರಕರಣ ದಾಖಲು. ದೇವನಹಳ್ಳಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ.